ಮನೆಯ ರೂಮ್ ಒಳಗಡೆ ಇದೆ ಕುಡಿತಾ ಇದ್ದ ಕೋದಂಡ ಈಗ ಸಿಕ್ಕಿ ಬಿದ್ದಿದ್ದಾನೆ. ಆಚಾರ್ಯರಂತೂ ಫುಲ್ ಕೋಪದಲ್ಲಿ ಸರಿಯಾಗಿಯೂ ಕೂಡ ಹೊಡಿತಾರೆ. ನಮ್ಮ ಒಂದು ಮನೆತನವನ್ನ ಹಾಳು ಮಾಡ್ತಾ ಇದೆಯಾ, ಸೊ ಇಷ್ಟು ವರ್ಷಗಳ ಕಾಲ ಸಂಪ್ರದಾಯ ಅಂತ ಪಾಲಿಸ್ಕೊಬ್ಬನಿದ್ವಿ, ನೀನ್ ನೋಡಿದ್ರೆ ಈ ರೀತಿ ಎಲ್ಲ ಮಾಡಿದ್ಯಲ್ಲ ಅಂತ ಇದೀಗ ಮನೆಯವರ ಮುಂದೆ ಕೋದಂಡನಿಗೆ ಸರಿಯಾಗಿ ಹೊಡಿತಾ ಇದ್ದಾರೆ ಅವರ ತಂದೆ ಆಚಾರ್ಯರು. ಯಾಕೆಂದ್ರೆ ಕೋದಂಡ ಈ ಒಂದು ಪರಿಸ್ಥಿತಿಗೆ ಬರಲು ಆಕೆಯ ಒಂದು ಹೆಂಡತಿಯ ಕಾರಣ. ವೈಶಾಖ ಈಗ ಸದ್ಯಕ್ಕೆ ಜೈಲು ಸೇರಿದ್ದಾಳೆ. ಅದರ ಒಂದು ಅವಮಾನ ತಾಳಲಾರದ ಈ ರೀತಿಯ ಒಂದು ಕೆಟ್ಟ ಚಟವನ್ನ ಕೋದಂಡ ಕೂಡ ರೂಢಿಸಿಕೊಳ್ತಾನೆ. ಸೊ ಪಾಪ ಕೋದಂಡ ಒಂದು ಪರಿಸ್ಥಿತಿ ನಿಜಕ್ಕೂ ಕೂಡ ಎಲ್ಲರೂ ವೀಕ್ಷಕರು ಕೂಡ ಬೇಸರ ಪಟ್ಕೊತಾರೆ. ತುಂಬಾ ಚೆನ್ನಾಗಿ ನಡೆಸ್ತಾರೆ ಕೋದಂಡ ಅವರು. ಆದ್ರೆ ವೈಶಾಖನ ಕಟ್ಕೊಂಡ್ಮೇಲಂತೂ ಕೋದಂಡಾಗಿ ಕಂಪ್ಲೀಟ್ ಆಗಿ ಸ್ವಾತಂತ್ರ್ಯವೇ ಇಲ್ಲದಂತಾಗೋಯ್ತು. ಸಂಚಿಕೆ ಅಂತೂ ತುಂಬಾ ಚೆನ್ನಾಗಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಾ ಇದೆ. ಇನ್ಮೇಲೆ ವೈಶಾಖ ಮತ್ತೊಮ್ಮೆ ಒಂದು ವಿಲನ್ ಆಗಿ ಕಾಣಿಸ್ಕೊಳ್ತಾಳೆ. ಈಗಾಗಲೇ ಮನೆಗೆ ಇನ್ನೊಂದು ವಿಲನ್ ಎಂಟ್ರಿ ಆಗಿದೆ, ಅದುವೇ ನಮ್ಮ ಕೃಷ್ಣನ ಒಂದು ಹೆಂಡತಿ ಅಂದ್ರೆ ರುಕ್ಕು ಆಗಿ ಬಂದಿರುವಂತದ್ದು. ಸೊ ಆಕೆ ಬಂದಿರುವುದು ಒಳ್ಳೇದ್ ಮಾಡಕ್ಕಲ್ಲ, ಕೆಟ್ಟದ್ ಮಾಡಕ್ಕೇನೆ, ಕೇಡು ಬಯಸೋಕೆ, ಸೇಡು ತೀರಿಸ್ಕೊಳ್ಳೋಕೆ. ಸೊ ಇದು ನಂತರದಲ್ಲಿ ಮನೆಯವ್ರಿಗಿನ್ನ ಸಹ ಗೊತ್ತೇ ಆಗಿಲ್ಲ. ರುಕ್ಕು ಒಳ್ಳೆಯವರು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ, ಆದ್ರೆ ರುಕ್ಕು ತುಂಬಾನೇ ಕೆಟ್ಟವಳು.